ನಗರದ 7ನೇ ವಾರ್ಡಿನ ಬಾಪೂಜಿನಗರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಾಂಗ್ರೆಸ್ ಹಿರಿಯ ಧುರೀಣರು, ಲಿಡ್ಕರ್ ಅಧ್ಯಕ್ಷರಾದ ಮುಂಡರಗಿ ನಾಗರಾಜ್ ಅವರ ಜನ್ಮದಿನಾಚರಣೆಯನ್ನ ಭಾವಪೂರ್ಣವಾಗಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ವಿಶೇಷ ದಿನದ ಅಂಗವಾಗಿ ಅವರ ಕಟ್ಟ ಅಭಿಮಾನಿ ಬಾಪೂಜಿನಗರದ ರವಿಚಂದ್ರ ಅವರ ನೇತೃತ್ವದಲ್ಲಿ ಶಾಲಾ ಮಕ್ಕಳಿಗೆ ಉಚಿತ ಪೆನ್ನುಗಳು ಮತ್ತು ನೋಟು ಪುಸ್ತಕಗಳನ್ನು ಹಂಚಿ ಸಂತೋಷ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಾಪೂಜಿನಗರ ರವಿಚಂದ್ರ, ನಮ್ಮ ನಾಯಕ ಮುಂಡರಗಿ ನಾಗರಾಜ್ ಅವರು ಸದಾ ಸಾಮಾಜಿಕ ಸೇವೆಗೆ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಅವರ ಪ್ರೇರಣೆಯಿಂದ ನಾವು ಸಮಾಜದಲ್ಲಿ ಹಿಂದುಳಿದ ವರ್ಗದ ಮಕ್ಕಳಿಗೆ ಬೆಂಬಲ ನೀಡಲು ಬದ್ಧರಾಗಿದ್ದೇವೆ. ಭವಿಷ್ಯದ ಬಲಿಷ್ಠ ರಾಷ್ಟ್ರವನ್ನ ನಿರ್ಮಿಸಲು ಮಕ್ಕಳ ಶಿಕ್ಷಣವೇ ಶಕ್ತಿ ಎಂದು ಹರ್ಷ ವ್ಯಕ್ತಪಡಿಸಿ ಮುಂಡರಗಿ ನಾಗರಾಜ್ ಅವರ ಹುಟ್ಟುಹಬ್ಬವನ್ನ ಅದ್ದೂರಿಯಾಗಿ ಆಚರಿಸಿದರು. ಕಾರ್ಯಕ್ರಮದಲ್ಲಿ ದಲಿತ ಸಂಘರ್ಷ ಸಮಿತಿಯ ಮುಖಂಡರಾದ ಗೋವರ್ಧನ್, ಜಾಲಿಬೆಂಚಿ ನಾಗರಾಜ್, ತಾಯಣ್ಣ, ರಾಜ ಅರುಣ್, ಚೇತನ್ ಬಾಬಿ ಸೇರಿದಂತೆ ನೂರಾರು ಜನ ಮುಂಡರಗಿ ನಾಗರಾಜ್ ಅಭಿಮಾನಿಗಳು ಉಪಸ್ಥಿತರಿದ್ದರು.